ನಮಸ್ಕಾರ. ನಾವು ಹಿರಿಯರಿರಲಿ, ಕಿರಿಯರಿರಲಿ, ದೊಡ್ಡವರಿರಲಿ, ಸಣ್ಣವರಿರಲಿ, ವಿದ್ಯಾವಂತರಿರಲಿ, ಅವಿದ್ಯಾವಂತರಿರಲಿ, ಶ್ರೀಮಂತರಿರಲಿ, ಬಡವರಿರಲಿ, ಹೆಂಗೇ ಇರಲಿ, ಒಂದೆರಡು ಗುಣಗಳು ನಮ್ಮಲ್ಲಿ ಇರಬೇಕು. ಅವು ಎರಡು ಗುಣಗಳು ನಮ್ಮನ್ನ ಬಹಳ ಎತ್ತರಕ್ಕೆ ತೆಗೆದುಕೊಂಡು ಹೋಗ್ತಾವ ಮತ್ತು ನಮ್ಮ ಜೀವನದಲ್ಲಿ ನೆಮ್ಮದಿಯನ್ನು ತಂದು ಕೊಡ್ತಾವ. ನಮ್ಮ ಜೀವನದಲ್ಲಿ ನೆಮ್ಮದಿ ಬೇಕಪ್ಪ, ಒಂದು ಶಾಂತಿ ಬೇಕು, ಒಂದು ಜೀವನದ ಒಂದು ರಿಚ್ನೆಸ್ ಚೆನ್ನಾಗಿರ್ಬೇಕು, ಜೀವನ ಶ್ರೀಮಂತವಾಗಿರ್ಬೇಕು ಅಂತ ನಾವು ಬಯಸ್ತೇವೆ ಅಂತಂದ್ರ ನಮ್ಮಲ್ಲಿ ಕ್ಷಮೆ ಕೇಳುವ ಗುಣ ಮತ್ತು ಕ್ಷಮಿಸುವ ಗುಣ ಇವೆರಡೂ ಇರಬೇಕು. ಕ್ಷಮೆ ಕೇಳುವ ಗುಣ ಮತ್ತು ಕ್ಷಮಿಸುವ ಗುಣ ಇವೆರಡೂ ಅಷ್ಟು ಸುಲಭವಾಗಿ ನಮ್ಮಲ್ಲಿ ಅಳವಡಿಸ್ಕೋಕ್ ಆಗೋದಿಲ್ಲ. ಕ್ಷಮೆ ಕೇಳೋದು ಅಂದ್ರೆ ಬಹಳಷ್ಟು ತ್ರಾಸಾಗ್ತದೆ. ನಾವು ತಪ್ಪಾಗಿರ್ತದ, ನಾನು ಅಂತರಾತ್ಮಕ್ಕೆ ಗೊತ್ತಿರ್ತದ ತಪ್ಪು ಇದು ಅಂತೇಳಿ, ಅದನ್ನು ನಾನು ವಾದ ಮಾಡ್ತಿರ್ತೀನಿ, ಅದನ್ನು ಸಮರ್ಥನೆ ಮಾಡ್ಕೊಳ್ತಿರ್ತೀನಿ. ಯಾಕಂದ್ರೆ ನನ್ನೊಳಗಿನ ಅಹಂಕಾರ ನನ್ನನ್ನು ಅಲ್ಲಿ ತೆಳಗ್ ಬೀಳಕ್ ಬಿಡಂತಿಲ್ಲ. ಅದರಿಂದಾಗಿ ನಾನು ಕ್ಷಮೆ ಕೇಳೋದಂದ್ರೆ ಕಷ್ಟ ಆಯ್ತು. ಇದು ಬಹಳಷ್ಟು ಜನರ ಪರಿಸ್ಥಿತಿ. ಹಿಂಗಾಗಿ ಅದೆಷ್ಟೋ ಸಂಬಂಧಗಳು ಹಳಸಿ ಹೋಗ್ತಾವ, ಅದೆಷ್ಟೋ ಪ್ರೀತಿಗಳು ಸೋತ್ ಬಿಡ್ತಾವ. ಪ್ರೀತಿಗಳು ಸೋಲ್ಬಾರದು, ಸಂಬಂಧಗಳು ಹಳಸ್ಬಾರ್ದು ಅಂತಂದ್ರ, ಜೊತೆಗೆ ನಮ್ಮ ಜೀವನ ಶ್ರೀಮಂತವಾಗಿರ್ಬೇಕು ಅಂತಂದ್ರ ನಾವು ಕ್ಷಮೆ ಕೇಳುವುದನ್ನ ಕಲಿಬೇಕು. ಕ್ಷಮೆ ಕೇಳೋದ್ರಲ್ಲಿ ಒಂದು ಶಕ್ತಿ ಅದ. ದುರ್ಬಲರು ಅಷ್ಟು ಸುಲಭವಾಗಿ ಕ್ಷಮೆ ಕೇಳಲ್ಲ. ಅವರು ಅಹಂಕಾರದ ಒಂದು ಅಡಿಯಾಳಾಗಿ ದುರ್ಬಲರಾಗಿರ್ತಾರೆ. ಅಂಥವ್ರು ಜಲ್ದಿ ಕ್ಷಮೆ ಕೇಳಲ್ಲ. ಧೀರರು, ಮಾನಸಿಕವಾಗಿ ಯಾರು ಗಟ್ಟಿ ಇರ್ತಾರ ಅಂಥವ್ರು ಮಾತ್ರ ಕ್ಷಮೆಯನ್ನ ಕೇಳ್ತಾರ, ಅದನ್ನ ಸ್ವೀಕರಿಸ್ತಾರ. ಕ್ಷಮೆ ಸುಮ್ಮನೆ ನಾಲಿಗೆ ಮೂಲಕ ಕೇಳಲ್ಲ, ಮನಸಾರೆ ಕೇಳ್ತಾರ ಅವರು. ಅಂಥದ್ದನ್ನು ನಾವು ಅಳವಡಿಸ್ಕೊಂತೇವ ಅಂತಂದ್ರ ನಮ್ಮಲ್ಲಿ ಏನೋ ತಪ್ಪಾದಾಗ ಯಾರೋ ಹೇಳ್ತಾರ, ಅದನ್ನ ನಾವನ್ನ ಕ್ಷಮೆ ಕೇಳುವ ಮೂಲಕ ನಾವು ಮನಸಾರೆ ಅದನ್ನ ಕೇಳ್ತೀವಲ್ಲ, ಅವಾಗ ಅಂತ ತಪ್ಪುಗಳು ನಮ್ಮಿಂದ ಆ ಮಕ್ ಮುಂದೆ ಆಗೋದೇ ಇಲ್ಲ.
ಅದಾಗ್ಲಾರ್ದಂಗೆ ನೋಡ್ಕೊತೀವಿ. ಮತ್ತೆ ಅಲ್ಲಿ ಒಂದು ಸುಂದರ ಸಂಬಂಧ ನಿರ್ಮಾಣ ಆಗ್ತದ, ವಾತಾವರಣ ಸುಂದರವಾಗಿರ್ತದ, ಪ್ರೀತಿ ಸೋಲೋದಿಲ್ಲ, ಅಲ್ಲಿ ಗೆಲ್ತದ. ಒಂದು ಕ್ಷಮೆ, ಒಂದು ಸಣ್ಣದಾದ ಕ್ಷಮೆ ಕೇಳೋದನ್ನು ಕಲಿಬೇಕು ನಾವು. ಅದನ್ನ ಕಲಿಯೋದೇ ಕಷ್ಟ ಅದ ಈಗ. ಅದನ್ನು ಕಲಿಬೇಕಂದ್ರೆ ನಮ್ಮೊಳಗಿನ ನಾನು ಎನ್ನುವ ಭಾವ ಸ್ವಲ್ಪ ಕಡಿಮೆ ಮಾಡ್ಕೊಂಡು, ಯಾಕಂದ್ರೆ ಈ ಪ್ರಪಂಚದಲ್ಲಿ ಸಾಕಷ್ಟು ನನ್ಕಿಂತಲೂ ಉತ್ತಮರದಾರ, ನನ್ಕಿಂತಲೂ ಜ್ಞಾನಿಗಳದಾರ, ನನ್ಕಿಂತಲೂ ಅದ್ಭುತ ವ್ಯಕ್ತಿಗಳದಾರ ಅನ್ನೋದು ಯಾವಾಗಲೂ ಮನಸ್ಸಿನಾಗ ಇರ್ಬೇಕು. ನಾನು ಇನ್ನೂ ಕೂಸು, ಅಂಬೆಗಾಲಿಡಾಕತ್ತೀನಿ, ಬೀಳ್ಬೋದು, ಬಿದ್ದಾಗ ಎದ್ ನಿಂದ್ರ ಕಲಿಬೇಕು ಅಂದ್ರೆ ನಾನು ಕ್ಷಮೆ ಕೇಳೋದನ್ನ ಕಲಿಬೇಕು. ಇದು ಆದ ನಂತರ ಇನ್ನು ಎರಡನೇ ಗುಣ ಬರುತ್ತು, ಕ್ಷಮಿಸುವ ಗುಣ. ಯಾವಾಗ ನಾವು ಕ್ಷಮೆ ಕೇಳುವ ಅರ್ಹತೆಯನ್ನ ಪಡ್ಕೋತೀವಿ, ಅರ್ಹತೆಯನ್ನ ನಮ್ಮಲ್ಲಿ ನಾವು ಗಳಿಸ್ಕೋತೀವಿ, ಕ್ಷಮೆ ಕೇಳುವ ಅರ್ಹತೆ ನಮ್ಮಲ್ಲಿ ಬಂತು ಅಂತಂದ್ರ ಆ ವ್ಯಕ್ತಿ ಸಣ್ಣವರ್ಲಿ ದೊಡ್ಡವರ್ಲಿ ಯಾರೇ ಇರ್ಲಿ, ಅಲ್ಲಿ ನಾವು ಕ್ಷಮೆ ಕೇಳ್ತೀವಿ. ಅಂತ ಒಂದು ಸರಳವಾದ ಮನಸ್ಥಿತಿ, ಒಂದು ಸಮೃದ್ಧವಾದ ಮನಸ್ಥಿತಿ ನಂದಾಗಿರ್ತದ. ಅಂತ ಮನಸ್ಥಿತಿ ಬಂದಾಗ ಎರಡನೇದು ನಮ್ಮಲ್ಲಿ ತಾನಾಗೆ ಬರಕ್ ಶುರುವಾಗ್ತದ, ಕ್ಷಮಿಸುವ ಗುಣ. ಬೇರೆಯವರ ತಪ್ಪುಗಳನ್ನ ನಾವು ಕ್ಷಮಿಸಕ್ ಶುರು ಮಾಡಿಬಿಡ್ತೀವಿ. ಯಾಕಂದ್ರ ಅವರು ಅಜ್ಞಾನದಿಂದ ಆ ರೀತಿ ವರ್ತಿಸ್ತಾ ಇದ್ದಾರೆ ಅನ್ನೋದು ಗೊತ್ತಾಗ್ತದ. ಅವರಲ್ಲಿನ ಅಹಂಕಾರದ ಕವಚ ಅವ್ರಿಗೆ ಹಂಗ್ ಮಾಡ್ಸಕತ್ತದ. ಅವ್ರ ಕರ್ಮ ಅವ್ರ ಸಂಗಟ, ನನ್ನ ಕರ್ಮ ನನ್ನ ಸಂಗಟ ಅನ್ನೋದ್ರ ಜೊತೆ ಜೊತೆಗೆ ಇನ್ನೊಂದು ಭಾವ ಬರ್ತದ. ಏನಂದ್ರೆ ಅವ್ರ ಕರ್ಮ ಅವ್ರ ಸಂಗಟ, ನನ್ನ ಧರ್ಮ ನನ್ನ ಸಂಕಟ ಅಂತೇಳಿ. ಅವಾಗ ನೋಡ್ರಿ, ನಮ್ಮ ಬೇರೆಯವನನ್ನ ನಾವು ಕ್ಷಮಿಸ್ತಾ ಹೋಗ್ತೀವಿ. ಕ್ಷಮಿಸ್ತಾ ಹೋದಾಗ ಅವರಿಗೂ ಒಂದು ಮನಸ್ಸಿಗೆ ಛೀ ಅನ್ಸಕ್ ಶುರುವಾಗ್ತದೆ. ಅಲ್ಲಿ ಅವ್ರ ಪ್ರಯತ್ನ ಹೆಂಗ್ ಶುರುವಾಗ್ತದ ಅಂದ್ರೆ ಪರಿವರ್ತನೆ ಅತ್ತ ಶುರುವಾಗ್ತದ. ಅವ್ರ ತಮ್ಮನ್ನ ತಾವು ಪರಿವರ್ತಿಸ್ಕೊಳ್ಳಲು ಶುರು ಮಾಡ್ತಾರ. ಗೌತಮ್ ಬುದ್ಧ ಅಂಗುಲಿಮಾಲನನ್ನ ಹೋಗಿ ಹೆಂಗ್ ಪರಿವರ್ತಿಸದ? ಅವನ್ ಕೂಡ ಗುದ್ದಾಡಕ್ ನಿತ್ರಿ ಗೌತಮ್ ಬುದ್ಧ ಉಳಿತಿದ್ರ, ಆ ಅಂಗುಲಿಮಾಲ ಅಂಗುಲಿಮಾಲನೇ ಆಗಿರ್ತಿದ್ದ. ಆದ್ರೆ ಗೌತಮ್ ಬುದ್ಧ ಹೋದ, ಅಂಗುಲಿಮಾಲ ಉಳಿಲಿಲ್ಲ ಅಲ್ಲಿ, ಕ್ಷಮಿಸುವ ಗುಣದಿಂದಾಗಿ. ಹಂಗ ನಾವು ಕ್ಷಮಿಸ್ತಾ ಹೋದ ಒಂದು ಒಂದನೇ ಸಾರಿ ಕ್ಷಮಿಸ್ತೀವಿ, ಅಲಕ್ಷ್ಯ ಮಾಡ್ತಾರ. ಎರಡನೇ ಸಾರಿ ಕ್ಷಮಿಸ್ತೀವಿ, ಮತ್ತೊಟ್ಟು ನಾ ತಳಗಿದೆ ಅಂತ ಬಾ ಬಿಗದು ಇದು ಮಾಡ್ತಾರ. ಮೂರನೇ ಸಾರಿ ಕ್ಷಮಿಸ್ದಾಗ ಬುಚ್ಚತನ ಅಂತಾರ. ನಾಲ್ಕನೇ ಸಾರಿ ಕ್ಷಮಿಸ್ತಾರ, ಅವನ್ ತಪ್ಪು ಅವನಿಗೆ ಅರಿವು ಎಷ್ಟಿದ್ರು ನನಗೆ ಒಳ್ಳೆತನ ಬಯಸ್ತಾಗಂಗಿಲ್ಲ ಅಂತ ಅರಿವಾಗಕ್ಕೆ ಶುರುವಾಗ್ತದ. ಶುರುವಾನಕ್ ಆತನಲ್ಲಿ ಪರಿವರ್ತನೆ ಬರಕ್ ಶುರುವಾಗ್ತದ. ಸ್ವಲ್ಪ ಕ್ಷಮಿಸಿ ನೋಡ್ರಿ ನೋಡ್ರಿ. ಅದು ಒಂದೆರಡು ಕ್ಷಣಗಳಿಗೆ ನೀವು ಅಲ್ಲಿಗಾಡ್ಬೇಡ್ರಿ, ಒಂದಿಷ್ಟು ಕ್ಷಮಿಸಿ ನೋಡ್ರಿ. ಪರಿವರ್ತನೆಗಳು ಸುತ್ತಲೂ ಹೆಂಗ್ ಜನರು ಹೆಂಗ್ ಪರಿವರ್ತನೆ, ಬೇರೆಯವ್ರು ಕೂಡ ಬೇರೆ ರೀತಿ ಇರ್ತಾರೆ, ನಿಮ್ ಕೂಡ ಮಾತ್ರ ಭಾರಿ ಇರ್ತಾರೆ. ಯಾಕಂದ್ರೆ ಅದು ಅವರಲ್ಲಿ ಪರಿವರ್ತನೆ ಕಂದಿತ್ತು, ಅವ್ರು ನಿಮ್ಮಟ್ಟಿಗೆ ಪರಿವರ್ತನೆ ಆಗಿಬಿಟ್ಟಿರ್ತಾರ. ಆ ವ್ಯಕ್ತಿ ನಿನ್ನೆ ನೀವು ಬದಲಾಯಿಸಿಟ್ಟು ಬಿಟ್ಟಿರ್ತೀರಿ ನಿಮ್ಮದೊಂದು ಶಕ್ತಿಯಿಂದ, ಕ್ಷಮಿಸುವ ಗುಣದಿಂದಾಗಿ. ಈ ಕ್ಷಮಿಸುವ ಗುಣವನ್ನ ನಾವು ಗಳಿಸ್ಬೇಕಂದ್ರೆ ಮೊದಲು ನಾವು ಕ್ಷಮೆ ಕೇಳುವ ಗುಣವನ್ನ ಕಲಿಬೇಕಾಗ್ತದೆ. ಅದು ಬಹಳ ಕಷ್ಟ ಅದ. ಅದು ಬಂತಂದ್ರೆ ಅದ್ರ ಜೊತೆಗೆ ಇದು ನಮ್ಗೆ ಬೋನಸ್ ಆಗಿ ಗಿಫ್ಟ್ ಆಗಿ ಬಂದು ಸೇರ್ಕೊಂಡ್ಬಿಡ್ತದ. ಸೇರ್ಕೊಂತು ಅಂತಂದ್ರೆ ನಾವು ಹೆಂಗ್ ಕ್ಷಮಿಸಕ್ ಶುರು ಮಾಡ್ತೀವಿ ಅಂದ್ರೆ ಬೇರೆಯವರ ತಪ್ಪುಗಳು ಯಾಕಾಯ್ತು ಅಂತ ಗೊತ್ತಾಗ್ತದ, ಅದ್ರಲ್ಲಿ ಉದ್ದೇಶ ಏನಂತ ಗೊತ್ತಾಗ್ತದ, ಆ ನಂತರ ಆ ವ್ಯಕ್ತಿಯಲ್ಲಿರ್ತಕ್ಕಂಥ ಅಜ್ಞಾನ ಬಗ್ಗೆ ಗೊತ್ತಾಗ್ತದ. ಅವಾಗ ನಮ್ಗೆ ಅನುಕಂಪ ಮೂಡ್ತದ. ಆ ವ್ಯಕ್ತಿಯ ಬಗ್ಗೆ ಒಂದು ದಯೆ ಪ್ರೀತಿ ಹುಟ್ಟಿ ಕ್ಷಮಿಸ್ಬೇಕನ್ಸ್ಬಿಡ್ತದ. ಹಂಗ ನಾವು ಒತ್ತಾಯದಿಂದ ಕ್ಷಮಿಸೋದಿಲ್ಲ, ಅದು ಸಹಜವಾಗಿ ಕ್ಷಮಿಸ್ತಾ ಹೋಗ್ತೀವಿ. ಆ ಸಹಜವಾಗಿ ಕ್ಷಮಿಸ್ತಾ ಹೋಗೋದ್ರಿಂದ ಇದರಿಂದ ವ್ಯಕ್ತಿಯಲ್ಲಿ ಪರಿವರ್ತನೆ ಬರುವುದು ಸಾಧ್ಯ ಆಗ್ತದೆ. ಅಂತ ಪರಿವರ್ತನೆ, ಮತ್ತೊಬ್ಬರನ್ನು ಪರಿವರ್ತಿಸುವ ಶಕ್ತಿ ನಾವು ಪಡಿಬೇಕಂದ್ರೆ ನಾವು ಕ್ಷಮೆ ಕೇಳುವುದನ್ನ ಚೆನ್ನಾಗಿ ಕಲಿಬೇಕು. ಧನ್ಯವಾದಗಳು.